ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಬಿಜೆಪಿ ಮುಖಂಡರು ಹಾಗೂ ಮಾದರಿ ಸಮಾಜ ಸೇವಕರು, ವೈದ್ಯಕೀಯ ಕ್ಷೇತ್ರದಲ್ಲಿ ಬಡವರಿಗೆ ನೆರವಾಗುತ್ತಿರುವ ಪ್ರಸನ್ನರವರು ಮುಂಚೂಣಿಯಲ್ಲಿ ಇರುವುದು ಮನಮಾತಾಗಿದೆ. ಇಂದು ಜನ್ಮದಿನದ ಪ್ರಯುಕ್ತ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಅಭಿಮಾನಿಗಳು ಸ್ನೇಹಿತರೊಂದಿಗೆ ಆಚರಿಸಿಕೊಂಡರು. ಈ ಸಮಾರಂಭಕ್ಕೆ ಮಾಜಿ ಸಚಿವರು, ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರು, ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಹರೀಶ್ ರವರು, ಗಣ್ಯರು ಹೂಗುಚ್ಛ ನೀಡಿ ಅಭಿನಂದಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಕ್ಷೇತ್ರದ ವಾರ್ಡ್ ಅಧ್ಯಕ್ಷರು, ಬಿಜೆಪಿ ಮುಖಂಡರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಸಮಾಜ ಸೇವಕರಾದ ವೆಂಕಟೇಶ್ ಮೂರ್ತಿ, ರಾಮಣ್ಣ, ಲೋಕೇಶ್, ರೈಲ್ವೆ ನಾರಾಯಣ್, ಶಿವಾನಂದ್, ಶಂಕರಮಠ ವಾರ್ಡ್ ಅಧ್ಯಕ್ಷರಾದ ಮಂಜುನಾಥ್, ಜೆಡಿಎಸ್ ಮುಖಂಡರಾದ ಶಂಕರೇಗೌಡ ಹಾಗೂ ಸುರೇಶ್ ಗೌಡ, ವೆಂಕಟೇಶ್ ಹಾಗೂ ಕ್ಷೇತ್ರದ ನೂರಾರು ಮುಖಂಡರು ತೀರ್ಥವಾಗಿ ಆಗಮಿಸಿ ಡಾಕ್ಟರ್ ಪ್ರಸನ್ನರವರಿಗೆ ಜನ್ಮದಿನದ ಶುಭಾಶಯ ಕೋರಿದರು.
ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರು ಒಬ್ಬ ಡಾಕ್ಟ್ರಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನು ಜನಕ್ಕೆ ಮಾಡಲಿ ಅಂತಕ್ಕಂಥದ್ದನ್ನ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಪ್ರಿಸ್ಟೀನ್ ಹಾಸ್ಪಿಟಲಿನ ಮಾಲೀಕರು, ಪಾನಾದ ರಾಷ್ಟ್ರೀಯ ಅಂದರೆ ಪ್ರೈವೇಟ್ ಖಾಸಗಿ ಹಾಸ್ಪಿಟಲ್ಗಳ ಮಾಲೀಕರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು ಆದಂಥ, ನಮ್ಮ ಆತ್ಮೀಯರು ಆದಂಥ ಡಾಕ್ಟರ್ ಎಚ್ ಎಂ ಪ್ರಸನ್ನರವರು, ಅವರ ಹುಟ್ಟುಹಬ್ಬ ಇವತ್ತು. ಆ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತೆಲ್ಲರೂ ಕೂಡ ನಮ್ಮ ಜನಪ್ರಿಯ ಮಹಾಲಕ್ಷ್ಮಿ ಒಟ್ಟಿನ ಶಾಸಕರಾದಂಥ ಕೆ ಗೋಪಾಲಯ್ಯ ಅವರ ನೇತೃತ್ವದ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ನಾನು ಈ ಮೂಲಕ ಭಗವಂತನಲ್ಲಿ ಕೇಳ್ಕೊಳೋದಾದ್ರೂ ಇಷ್ಟೇ, ಅವ್ರಿಗೆ ಇನ್ನ ಒಂದು ನೂರಾರು ನೂರು ವರ್ಷ ಅವ್ರಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನ ಕೊಟ್ಟು ಸುಮಾರು ಸಾವಿರಾರು ಜನ ರೋಗಿಗಳಿಗೆ ಅವ್ರಿಗೆ ಸೇವೆ ಮಾಡುವಂತ ಭಾಗ್ಯ, ಅವ್ರಿಗೆ ಧೈರ್ಯ ಎಲ್ಲವನ್ನು ಕೂಡ ಭಗವಂತ ಅನುಗ್ರಹಿಸ್ಲಿ ಅಂತೇಳಿ ನಾನು ನಿಮ್ಮ ಮೂಲಕ ಪ್ರಾರ್ಥನೆ ಮಾಡ್ತೀನಿ.
ಪ್ರಸನ್ನ ಅವರ ಜನ್ಮ ದಿನಕ್ಕೆ ಇವತ್ತು ಬಂದಿದ್ದೀವಿ. ಅವರಿಗೆ ಭಗವಂತ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಉನ್ನತ ಸ್ಥಾನವನ್ನ ಕೊಡ್ಲಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಮುಂದೇನು ಮಾಡ್ಲಿ ಅಂತ ಶಕ್ತಿ ಕೊಡ್ಲಿ. ಒಂದೊಳ್ಳೆ ಆಸ್ಪತ್ರೆ ನಡೆಸ್ತಾ ಇದ್ದಾರೆ, ಒಂದೊಳ್ಳೆ ಆರ್ಥೋಪೆಡಿಕ್ ಸರ್ಜನ್, ಹೆಸರುವಾಸಿಯಾದಂಥ ಡಾಕ್ಟರು. ಮುಂದಿನ ರಾಜಕೀಯ ಜೀವನ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ಏನೋ ಒಂದು ಹುಟ್ಟುಹಬ್ಬಕ್ಕೆ ಆಗಿ ಆಗಮಿಸತಕ್ಕಂಥ ಎಲ್ಲ ಸ್ನೇಹಿತರುಗಳು ಶುಭ ಹಾರೈಸಿದ್ದಾರೆ. ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ನಮ್ಮ ನೆಚ್ಚಿನ ಶಾಸಕರಾದ ಮತ್ತು ಮಾಜಿ ಮಂತ್ರಿಗಳು ಶ್ರೀ ಗೋಪಾಲಯ್ಯನವರು ಮತ್ತು ನಮ್ಮ ಎಲ್ಲ ಬಿ ಜೆ ಪಿ ಮುಖಂಡರುಗಳು, ಜೆ ಡಿ ಎಸ್ನಿಂದ ಮುಖಂಡರುಗಳು, ಪ್ರತಿಯೊಬ್ಬ ಸ್ನೇಹಿತರು ಕೂಡ ಇಂದು ಈ ದಿನವನ್ನು ಬಹುತು ಒಂದು ಒಳ್ಳೆಯ ದಿನವನ್ನಾಗಿ ನನಗೆ ತುಂಬ ಸಂತೋಷ ತಂದಿದೆ.
ಮುಂದಿನ ದಿನಗಳಲ್ಲಿ ಎಲ್ಲರೂ ಜೊತೆಗೂಡಿ ಜನಪರ ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಹೆಚ್ಚಿನ ಮಟ್ಟಿಗೆ ಬಡಬಗ್ಗರಿಗೆ ಮತ್ತು ಈ ಲೇಬರ್ ಕ್ಲಾಸ್ಗೆ ಏನು ನಾವು ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆ ಕೆಲಸವನ್ನು ಮಾಡಲಿಕ್ಕೆ ಒಂದು ಉತ್ಸಾಹನ ತುಂಬಿದ್ದಾರೆ. ಎಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ ಮತ್ತು ಹೃದಯಪೂರ್ವಕವಾಗಿ ವಂದನೆಗಳು.
ಡಾಕ್ಟ್ರೆ, ಕಳೆದ ಬಾರಿ ಕೊರೋನಾದಲ್ಲೂ ಕೂಡ ಸಮಾಜಮುಖಿ ಸೇವೆ ಅಪೂರ್ವವಾಗಿ ಮಾಡಿದ್ರಿ.
ವೈದ್ಯಕೀಯ ಕ್ಷೇತ್ರ
ಹುಟ್ಟುಹಬ್ಬದ ದಿನನೂ ಆರೋಗ್ಯ ಶಿಬಿರ ಮಾಡಿದ್ರಿ. ಇವತ್ತು ಏನಾದ್ರು ಕಾರ್ಯಕ್ರಮ, ಜನಪರ ಸೇವಾ ಕಾರ್ಯಕ್ರಮ ಮಾಡಿದ್ರ?
ಇವತ್ತು ನಾವು ಸ್ಪೆಷಲ್ ಆಗಿ ಇದಕ್ಕೆ ಅಂತ ಏನು ಮಾಡಲಿಲ್ಲ. ಯಾಕಂದರೆ ಜನಪರ ಕಾರ್ಯಕ್ರಮ ನಂದು ಪ್ರತಿನಿತ್ಯ ಇದ್ದೇ ಇರುತ್ತೆ. ವೈದ್ಯನಾಗಿ ಜನಸೇವೆ ಮಾಡೋದೇ ನನ್ನ ಕೆಲಸ. ಮತ್ತು ನಮ್ಮ ಕ್ಷೇತ್ರದಲ್ಲಿ ಮತ್ತು ಸುತ್ತಮುತ್ತ ಇರತಕ್ಕಂಥ ಯಾವುದೇ ಕ್ಷೇತ್ರದ ಬಡವರು ನಮ್ಮಲ್ಲಿ ಬಂದಾಗ ನಾವು ಅವ್ರಿಗೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ, ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡ್ತೀವಿ. ಯಾರ ಕೈಲಿ ಹಣ ಹೊಂದ್ಸಕ್ಕೆ ಸಹಾಯ ಆಗಲ್ವೋ ಅವ್ರಿಗೆ ನಾವು ಸಿ ಎಸ್ ಆರ್ ಫಂಡ್ಗಳನ್ನು ಕೂಡ ಟ್ರಸ್ಟ್ಗಳ ಮುಖಾಂತರ ಒಂದು ಅರೇಂಜ್ ಮಾಡಿ ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸ ನಿರಂತರವಾಗಿ ಮುನ್ನೂರ ಅರವತ್ತೈದು ದಿನವೂ ನಡೆಯುತ್ತೆ.
ಅಪಾರ ಅಭಿಮಾನಿಗಳು, ಸ್ನೇಹಿತರು, ಬಂಧು ಬಳಗ ಎಲ್ಲ ಒಂದು ಶುಭ ಹಾರೈಸಿದ್ರೆ ಅವ್ರಿಗೆ ಏನ್ ಹೇಳ್ತೀರಾ?
ಅದರಿಂದ
ಧನ್ಯವಾದಗಳು.
ಎಲ್ಲ ನನ್ನ ಸ್ನೇಹಿತರುಗಳಿಗೆ ಮತ್ತು ನನ್ನ ಬಂಧು ಮಿತ್ರರಿಗೆ ನನ್ನ ಡಾಕ್ಟರ್ ಪ್ರಸನ್ನ ಮಾಡತಕ್ಕಂಥ ಹೃತ್ಪೂರ್ವಕ ವಂದನೆಗಳು. ಮತ್ತು ಹೀಗೆ ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಮೇಲೆ ಇರಲಿ ಮುಂದಿನ ದಿನಗಳಲ್ಲಿ ಅಂತ ಕೂಡ ಕೇಳ್ಕೊತೀನಿ.
ಸರ್, ಬಂದಿದ್ದಂತ ಮುಖಂಡರೆಲ್ಲರೂ ಕೂಡ ತಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಸಲ್ಲಿಸ್ತಾ ಇರ್ತಕ್ಕಂಥ ಸೇವೆಗಿಂತ ರಾಜಕೀಯ ಕ್ಷೇತ್ರದಲ್ಲೂ ತಮ್ಗೆ ಅವಕಾಶ ಸಿಕ್ಕಿದ್ರೆ ಇನ್ನೂ ಉತ್ತಮ ಸೇವೆ ಸಿಗಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತಿದೆ, ಏನ್ ಹೇಳ್ತೀರಿ?
ಖಂಡಿತವಾಗಿ. ಈಗ ನೋಡಿ, ನಾನು ಕಳೆದ ಇಪ್ಪತ್ತೈದು ವರ್ಷದಿಂದ ಬಸವೇಶ್ವರ ನಗರ ಮತ್ತು ಮಹಾಲಕ್ಷ್ಮೀಪುರಂನಲ್ಲಿ ಒಂದು ವೈದ್ಯಕೀಯ ಸೇವೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ನಾವು ಇನ್ನೂ ಹೆಚ್ಚಿನ ಜನರನ್ನ ಮುಟ್ಟಬೇಕು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹ ಸಹಾಯ ಮಾಡಬೇಕು ಜನರಿಗೆ ಅಂತಂದರೆ ಒಂದು ಯಾವುದಾದ್ರೂ ಒಂದು ಪದವಿ ಸಿಕ್ಕಾಗ ನಾವೇನಾಗುತ್ತೆ, ಇನ್ನೂ ಹೆಚ್ಚಿನ ಜನರಿಗೆ ಸಹಾಯ ಮಾಡ್ಬೋದು. ಮತ್ತು ನನ್ನ ಒಂದು ಏನು ಪರಿಣಿತಿ ಇದೆ, ನನ್ನ ಒಂದು ಪರಿಜ್ಞಾನ, ಒಂದು ಏನು ನಾನು ದೇಶ ವಿದೇಶಗಳನ್ನು ಸುತ್ತಿ ಕಲ್ತ್ಕೊಂಡು ಬಂದಿರತಕ್ಕಂಥ ಒಂದು ಏನು ಜ್ಞಾನ ಇದೆ, ಅದರ ಉಪಯೋಗವನ್ನು ನಮ್ಮ ಜನಗಳಿಗೆ ತಲುಪಿಸ್ಲಿಕ್ಕೆ ಖಂಡಿತವಾಗಿ ಸಹಾಯ ಆಗುತ್ತೆ.
ಓಕೆ ಸರ್, ಸಾರ್ವಜನಿಕರಿಗೆ ತಮ್ಮ ಹುಟ್ಟುಹಬ್ಬದ ದಿನ ಆರೋಗ್ಯ ಕಾಪಾಡ್ಕೊಳಕ್ಕೆ ಏನ್ ಟಿಪ್ಸ್ ಕೊಡ್ತೀವಿ?
ಎಲ್ಲ ನನ್ನ ಸಾರ್ವಜನಿಕ ಮಿತ್ರರಲ್ಲಿ ಒಂದು ಏನು ಮನವಿ ಅಂದರೆ, ಎಲ್ಲರೂ ಕೂಡ ಮಿತವಾಗಿ ಆಹಾರವನ್ನು ಸೇವಿಸಿ ಮತ್ತು ಪ್ರತಿನಿತ್ಯ ಕೆಲವು ಗಂಟೆ ಕೆಲವು ನಿಮಿಷಗಳಾದರೂ ವ್ಯಾಯಾಮ ಮಾಡಿ, ಮತ್ತು ವಾಕಿಂಗ್ ಮಾಡಿ, ಮತ್ತು ಒಳ್ಳೆ ನಿದ್ರೆಯನ್ನು ಮಾಡಿ. ಇವಿಷ್ಟನ್ನು ಮಾಡಿದ್ರೆ ಯಾವುದೇ ರೀತಿಯ ಕಾಯಿಲೆಗಳು ಬರೋದಿಲ್ಲ. ಮತ್ತು ಯಾವುದೇ ಒಂದು ಸಮಸ್ಯೆ ಕಂಡು ಬಂದಾಗ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಏನು ಕೌಟುಂಬಿಕ ವೈದ್ಯರು ಇರ್ತಾರೆ, ಅಟ್ಲೀಸ್ಟ್ ಅವರಿಂದ ಸಲಹೆಗಳನ್ನ ತಗೊಂಡು ಯಾವುದೇ ಒಂದು ಪ್ರಾಬ್ಲಮ್ಮು ನಾವು ಮೊದಲೇ ಚಿಗುರಿನಲ್ಲೇ ಅದನ್ನು ಪತ್ತೆ ಹಚ್ಚಿಬಿಟ್ರೆ ಅದನ್ನು ವಾಸಿ ಮಾಡಲಿಕ್ಕೆ ಸಹಾಯ ಆಗುತ್ತೆ.